ನೋಡಿ, ಒಂದು ಮೂರು ಬಂಗಡೆನ ಕ್ಲೀನ್ ಮಾಡಿ ವಾಶ್ ಮಾಡಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಕಲಸಿ ಇಟ್ಟಿದ್ದೀನಿ. ಇದು ಸ್ವಲ್ಪ ಹೊತ್ತು ಅರಿಶಿನ ಮತ್ತು ಉಪ್ಪಲ್ಲಿ ಇರಲಿ, ಮಾಡುವಾಗ ತೊಳ್ಕೊಂಡ್ರೆ ಸಾಕಿದು. ಯಾಕಂದರೆ ಅದು ಮೀನಿನ ವಾಸನೆ ಇರುತ್ತೆ ನೋಡಿ. ಈ ಥರ ನಾವು ಹಾಕಿ ಕಲಸಿಟ್ರೆ ಅದ್ರದ್ದು ಸ್ಮೆಲ್ ಹೋಗುತ್ತೆ. ಈಗ ಅದಕ್ಕೆ ಮಸಾಲೆ ಯಾವ ಥರ ಫ್ರೈಗೆ ತೆಗಿತೀನಿ ನೋಡಿ. ನೋಡಿ, ಒಂದು ಈರುಳ್ಳಿನ ಕಟ್ ಮಾಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ. ತುಂಬ ಟೇಸ್ಟ್ ಆಗುತ್ತೆ ಇದು ಮಸಾಲೆ ಇದೆ ನೋಡಿ. ನೀವು ಒಮ್ಮೆ ಮಾಡ್ಕೊಂಡು ನೋಡಿ ಈ ಈ ಥರದಲ್ಲೇ ತುಂಬ ರುಚಿಯಾಗುತ್ತೆ ಇದು. ಯಾವುದೇ ಮೀನಿಗೆ ಕೂಡ ತುಂಬ ಒಳ್ಳೆಯದಾಗುತ್ತೆ. ಒಂದು ನೆಲ್ಲಿ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನ್ಸ್ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ನೆನೆ ಹಾಕಿಟ್ಟಂಥ ಹುಣಸೆಹಣ್ಣಿದು. ಒಂದು ಎಂಟು ಒಣಮೆಣಸು ಸ್ವಲ್ಪ ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ ನಾನು, ರುಬ್ಕೊಳ್ಳಿಕ್ಕೆ ಒಳ್ಳೆಯದಾಗುತ್ತೆ ಮತ್ತು ಕಲರ್ ಒಳ್ಳೆ ಕೊಡುತ್ತೆ. ಒಂದು ಸ್ಪೂನಷ್ಟು ಕಾಳುಮೆಣಸು ಪೆಪ್ಪರ್ ಇದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಡೆ ಸೊಪ್ಪು ಸೋಂಪಿದೆ ನೋಡಿ, ಅದು ಒಂದು ಎರಡು ಸ್ಪೂನ್ ಹಾಕಿದ್ದೀನಿ. ಇದು ತುಂಬ ಒಳ್ಳೆ ಪರಿಮಳ ಕೊಡುತ್ತೆ. ಒಂದು ಬೆಳ್ಳುಳ್ಳಿನ ಬಿಡಿಸಿ ಹಾಕ್ತಾಯಿದ್ದೀನಿ. ಅದರದ್ದು ಅರ್ಧದಷ್ಟು ಶುಂಠಿ, ಒಂದು ಸಣ್ಣ ಪೀಸಷ್ಟು ಚಕ್ಕೆನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಕಾದರೆ ಹಾಕ್ಕೊಳ್ಬೋದು. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಅದು ಫ್ಲೇವರ್ ಒಳ್ಳೆ ಕೊಡುತ್ತೆ. ಇದನ್ನೀಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಮಸಾಲೆ ರೆಡಿ ಆಯಿತು. ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಮೀನನ್ನು ಕ್ಲೀನ್ ಮಾಡಿ ತೊಳ್ಕೊಳ್ತೀನಿ. ಈಗ ಮೀನಿಗೆ ಒಳ್ಳೆ ರೀತಿ ಮಸಾಲೆ ಎಲ್ಲ ಕಡೆಯೂ ಒಳಗಿಂದನೂ ಹೋಗಲಿ, ಅಷ್ಟು ಒಳ್ಳೆ ರೀತಿ ಹಚ್ಚುವ ಮಸಾಲೆ. ಮಸಾಲೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಡ್ತೀನಿ ನಾನು. ಒಳಗಡೆನೂ ಸ್ವಲ್ಪ ಹಚ್ಚುವ. ತವಾ ಫ್ರೈಗೆ ಇದು ಮಸಾಲೆ ತುಂಬ ಒಳ್ಳೆಯದಾಗುತ್ತೆ ಮತ್ತು ಒಳ್ಳೆ ಪರಿಮಳ. ನಿಮಗೆ ಈ ಕರಾವಳಿ ಕಡೆ ಬಂದರೆ ಮೀನು ಫ್ರೈ ತಿಂದವ್ರಿಗೆ ಗೊತ್ತಿರುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ. ಈ ಥರ ಎಲ್ಲ ಮೀನಿಗೆ ಹಚ್ತೀನಿ. ಹಚ್ಚಿ ಒಂದು ಅರ್ಧ ಗಂಟೆ ಇಡ್ತೀನಿ ಇದನ್ನು. ಮಸಾಲೆ ಎಲ್ಲ ಹಚ್ಚಿದ್ದೀನಿ. ಒಂದು ಅರ್ಧ ಗಂಟೆ ಇರಲಿ, ಅದು ಖಾರ ಒಂಚೂರೆಲ್ಲ ಎಳ್ಕೊಳ್ಳಿ, ಉಪ್ಪು ಖಾರ ಎಲ್ಲ. ಒಂದು ಅರ್ಧ ಗಂಟೆ ಬಿಡ್ತೀನಿ. ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೀನಿ. ಇದು ತವಾ ಫ್ರೈ ಆದ್ದರಿಂದ ತವದಲ್ಲೇ ಒಳ್ಳೆಯದಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಮಸಾಲೆ ಹಚ್ಚಿದ ಫಿಶ್ ಇದೆ ಅಲ್ಲ, ಒಂದೊಂದೇ ಫಿಶನ್ನು ಇಟ್ಟುಬಿಡ್ತೀನಿ ಅದ್ರ ಮೇಲೆ. ಕಾಯಲಿ ಸ್ವಲ್ಪ. ಇನ್ನೊಂದು ಸೈಡು ತಿರ್ಸಿ ಹಾಕುವ, ಇನ್ನೊಂದು ಕಡೆನೂ ತಿರ್ಸಿ ಹಾಕುವ. ಎರಡು ಕಡೆನೂ ಒಳ್ಳೆ ರೀತಿ ಕಾಯಲಿ. ಎರಡು ಕಡೆ ಒಳ್ಳೆ ರೀತಿ ಕಾದಿದೆ ನೋಡಿ.
ತವಾ ಮಸಾಲೆ ಫ್ರೈ ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಇದು ಮಸಾಲೆ ಇದೆ ನೋಡಿ, ತುಂಬ ಪರಿಮಳ. ಇಡೀ ನೀವು ಎಲ್ಲಿ ಮಾಡ್ತೀರಿ ಸುತ್ತಮುತ್ತ ಎಲ್ಲ ತುಂಬ ಪರಿಮಳ ಬರುತ್ತೆ. ನಿಮ್ಗೆ ಅನಿಸಿರ್ಬೋದು ಹೋಟ್ಲಲ್ಲೆಲ್ಲ ಇಷ್ಟು ಪರಿಮಳ ಯಾಕೆ ಬರುತ್ತೆ ಅಂದರೆ ಸೇಮ್ ಮಸಾಲೆ ರೆಸ್ಟೋರೆಂಟ್ ಸ್ಟೈಲಲ್ಲೇ ಮಾಡಿದ್ದು, ತುಂಬ ರುಚಿಯಾಗುತ್ತೆ.